Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ನೀವೆಲ್ಲ ನೋಡ್ತಾ ಇದ್ದೀರಾ. ಆಲ್ರೆಡಿ ತಮ್ಮಲ್ಲಿ ನೋಡಿರ್ತೀರಲ್ವಾ, ಯಾವ ಒಂದು ಟಾಪಿಕ್ಕು ಯಾವ ಒಂದು ವಿಷಯ ಅನ್ನೋದು ನಿಮಗೆ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ಅದಕ್ಕೂ ಮೊದಲು ಇದುವರೆಗೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋ, ಮಾಡ್ದೇನೆ ನೋಡ್ತಾ ಇದ್ದೀರೋ, ಅವ್ರು ಫಸ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಾಡಿಕೊಂಡು ನಂತರ ನಮ್ಮ ಒಂದು ವೀಡಿಯೋಸ್ನ ನಾವು ಹಾಕಿದ ತಕ್ಷಣ ಯಾರು ನಮ್ಮ ಒಂದು ವೀಡಿಯೋಸ್ನ ತಕ್ಷಣ ವಾಚ್ ಮಾಡಿ ನಮಗೆ ಓಂ ಮಹಾಲಕ್ಷ್ಮಿ ನಮಃ ಎಂಬ ಬೀಜ ಮಂತ್ರ ನೀವು ನಮಗೆ ಕಮೆಂಟ್ ಮೂಲಕ ತಿಳಿಸ್ತಾರೋ ಅಂಥ ವಿಜೇತಶಾಲಿನ ಗುರುತಿಸಿ ಅವರಿಗೆ ನಾವು ತಿಂಗಳ ಎಂಡಲ್ಲಿ ಲಕ್ಕಿ ಡ್ರಾ ಮುಖಾಂತರವಾಗಿ ಅವರಿಗೆ ನಾವು ಎರಡು ಗ್ರಾಮ್ ಚಿನ್ನದ ಲಕ್ಷ್ಮಿ ನಾಣ್ಯನ ಅವರಿಗೆ ಗಿಫ್ಟಾಗಿ ಕೊಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಅದರ ಜೊತೆಗೆ ಐಫೈ ಮೊಬೈಲ್ನ ಸಹ ನಾವು ನಿಮಗೆ ಕೊಡಬೇಕು ಅಂತ ಅಂದ್ಕೊಂಡಿದ್ದೀವಿ, ಹೌದಲ್ವಾ? ಹಾಗಾದರೆ ಅಂಥ ವಿಜೇತಶಾಲಿ ನೀವೇ ಹಾಕಿದರೆ ನಮಗೆ ತಕ್ಷಣ ನಮಗೆ ಓಂ ಮಹಾಲಕ್ಷ್ಮಿ ನಮಃ ಎಂಬ ಬೀಜ ಮಂತ್ರನ ಕಮೆಂಟ್ ಮೂಲಕ ತಿಳಿಸಿ. ಓಕೆ ಫ್ರೆಂಡ್ಸ್, ಹಾಗಾದರೆ ಇವತ್ತು ಯಾವ ಹೊಸ ಟಾಪಿಕ್ ತಂದಿದ್ದೀನಿ ಅಂತ ನೀವು ಆಲ್ರೆಡಿ ನೋಡಿರ್ತೀರಲ್ವಾ, ತಮ್ಮದಿಂದ ನೋಡಿ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ಸ್ವಂತ ಮನೆ. ಇವತ್ತು ಬುಧವಾರ ಅಲ್ವಾ? ಈ ಬುಧವಾರ ದಿನ ನೀವು ಅಂದರೆ ಬುಧವಾರ ಆಗಿರ್ಬೋದು, ಸೋಮವಾರ ಆಗಿರ್ಬೋದು, ಶನಿವಾರ ಆಗಿರ್ಬೋದು, ಬುಧವಾರ ದಿನ ಮಾ ಅಂದರೆ ಇವತ್ತು ಬುಧವಾರ ಅಲ್ವಾ, ಇವತ್ತು ಬುಧವಾರ ದಿನ ನೀವು ಈ ಒಂದು ಚಿಕ್ಕ ಕೆಲಸನ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಸಿ ಫ್ರೆಂಡ್ಸ್, ಸ್ವಂತ ಮನೆ ಯೋಗ ನಿಮ್ದಾಗಿಸ್ಕೋಬೋದು ಅಂತಲೇ ಹೇಳ್ಬೋದು. ಈಗ ಸಾಮಾನ್ಯವಾಗಿ ನೋಡೋದಾದರೆ ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲಿ ಸ್ವಂತ ಮನೆಯ ಅವಶ್ಯಕತೆ ತುಂಬಾ ಮುಖ್ಯ ಅಂತಲೇ ಹೇಳ್ಬೋದು ಅಲ್ವಾ. ಕೆಲವ್ರಿಗೆ ಸ್ವಂತ ಮನೆ ಇರುತ್ತೆ, ಆದರೆ ಇನ್ನು ಕೆಲವ್ರಿಗೆ ಸ್ವಂತ ಮನೆಯೇ ಇರಲ್ಲ. ಸ್ವಂತ ಮನೆ ಇರೋರು ಇನ್ನೂ ಒಂದು ಮನೆ ಮಾಡಬೇಕು ಅಂತ ಪ್ರಯತ್ನ ಪಡ್ತಾರೆ. ಆದರೆ ಸ್ವಂತ ಮನೆ ಇಲ್ಲದೇ ಬಾಡಿಗೆ ಮನೆಯಲ್ಲಿ ವಾಸ ಮಾಡ್ತಾ ಇರ್ತಾರೆ ನೋಡಿ, ಅಂಥವ್ರು ಏನಾದರೂ ಮಾಡಿ ನಮಗೆ ಒಂದು ಚಿಕ್ಕದಾದಂಥ ಒಂದು ಮನೆನಾದ್ರು ಅಂದರೆ ಸ್ವಂತ ಮನೆನಾದ್ರು ಮಾಡ್ಕೋಬೇಕು ಅಂತ ತುಂಬಾ ಪ್ರಯತ್ನ ಪಡ್ತಾರೆ. ಆದರೆ ಅಂಥವ್ರು ಎಷ್ಟೇ ಪ್ರಯತ್ನ ಪಟ್ಟರು ಸಹ ಸ್ವಂತ ಮನೆ ಮಾಡ್ಕೊಳ್ಳೋಕ್ಕೆ ಆಗ್ತಾನೇ ಇರಲ್ಲ ಅಲ್ವಾ. ಅಂದರೆ ಅವರು ಮಾಡ್ಕೊಂಡಂಥ ಅಂದರೆ ಅವರ ಮನೆಯ ಪೂರ್ವಿಕರು ಅಂದರೆ ಪೂರ್ವಜರು ಮಾಡಿದ ಪಾಪ ಕರ್ಮಗಳಿಂದ ಆಗಿರ್ಬೋದು, ಇಲ್ಲ ಯಾವುದೋ ಗ್ರಹ ದೋಷದಿಂದ ಆಗಿರ್ಬೋದು, ಜಾತಕ ದೋಷದಿಂದ ಆಗಿರ್ಬೋದು, ಯಾವುದೋ ಒಂದು ಕಾರಣದಿಂದಾಗಿ ಅವ್ರಿಗೆ ಸ್ವಂತ ಮನೆ ಮಾಡ್ಕೊಳ್ಳುವಂಥ ಒಂದು ಅದೃಷ್ಟನೇ ಕೂಡ ಬಂದಿರಲ್ಲ ಅಲ್ವಾ. ಹಾಗಾದರೆ ಇವತ್ತು ನಾನು ತೋರಿಸ್ಕೊಡುವಂತಹ ಈ ಒಂದು ಚಿಕ್ಕದಾದಂಥ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮ ಕನಸಿನ ಮನೆ ತುಂಬ ಸುಲಭವಾಗಿ ನೀವು ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ನೋಡೋರಲ್ವಾ ಎಷ್ಟು ಒಳ್ಳೆಯ ಒಂದು ಟಾಪಿಕ್ಕು. ಇದ್ರ ಜೊತೆಗೆ ನಾವು ಆಸೆ ಪಟ್ಟಿದ್ದು ಪ್ರತಿಯೊಂದು ನಮಗೆ ಸಿಗಬೇಕು, ನಾವು ಯಾವುದೇ ಒಂದು ಕೆಲಸ ಕಾರ್ಯ ಕೈ ಹಾಕಿದ್ರು ನಮಗೆ ಯಶಸ್ಸು ಸಿಗಬೇಕು. ನಾವು ಏನಾದ್ರು ಅಂದ್ಕೊಂಡ್ರೆ ನಮಗೆ ಅದು ಆಗೋದೇ ಇಲ್ಲ, ಆದರೆ ನಾವು ಅಂದ್ಕೊಂಡದೆಲ್ಲ ನಮಗೆ ಕೈಗೂಡಬೇಕು ಅಂತ ಅನ್ನೋದಾದರೆ ಇವತ್ತು ನಾನು ಹೇಳ್ಕೊಡುವಂತಹ ಇನ್ನೊಂದು ಎರಡನೇ ಒಂದು ಚಿಕ್ಕ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನೀವು ಆಸೆ ಪಟ್ಟಿದ್ದು, ನೀವು ಅಂದ್ಕೊಂಡಿದ್ದು, ನೀವೇನೇನು ಆಸೆ ಪಡ್ತೀರಾ, ಏನೇನು ಅನ್ಕೋತೀರೋ, ಯಾವುದ್ಯಾವುದೋ ಕೆಲಸ ಕಾರ್ಯಗಳಿಗೆ ನೀವು ಕೈ ಹಾಕ್ತೀರೋ ಅದೆಲ್ಲವೂ ಸಹ ನಿಮಗೆ ಸಕ್ಸಸ್ ಆಗುತ್ತೆ. ಹಾಗಾದರೆ ಇಂಥ ಒಳ್ಳೆಯ ಟಾಪಿಕ್ಕೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಹಾಗೇ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆಂದರೆ ಇವತ್ತು ತಂದಿರುವಂತಹ ಈ ಒಂದು ರೆಮಿಡಿ ತುಂಬ ತುಂಬಾ ಅದ್ಭುತವಾಗಿ ಪವರ್ಫುಲ್ಲಾಗಿ ವರ್ಕ್ ಮಾಡುವಂತಹ ರೆಮಿಡಿ ಅಂತಲೇ ಹೇಳ್ಬೋದು. ಹಾಗಾದರೆ ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಆದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ವಿಡಿಯೋ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್.
ಹಾಂ ಫ್ರೆಂಡ್ಸ್, ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ತನ್ನದೇ ಆದಂತಹ ಒಂದು ಸ್ವಂತದಾದಂಥ ಒಂದು ಗೂಡು ಮಾಡ್ಕೋಬೇಕು, ಅಂದರೆ ಮನೆ ಮಾಡ್ಕೋಬೇಕು, ಒಂದು ಒಳ್ಳೆಯ ಉದ್ಯೋಗವನ್ನು ಪಡ್ಕೋಬೇಕು, ಮತ್ತು ಮಕ್ಕಳು ಮಾಡ್ಕೊಳ್ಬೇಕು, ಮಕ್ಕಳಿಗೆ ಒಂದು ಒಳ್ಳೆಯ ವಿದ್ಯಾಭ್ಯಾಸ ಕೊಡಿಸ್ಬೇಕು, ಮಕ್ಕಳನ್ನು ಸೆಟ್ಲು ಮಾಡಬೇಕು, ಮತ್ತು ಹಣ ಕ ಸಾರಿ ಮತ್ತು ಜಮೀನು ಖರೀದಿ ಮಾಡಬೇಕು, ಮತ್ತು ತೋಟ ಖರೀದಿ ಮಾಡಬೇಕು, ಶೇರ್ ಖರೀದಿ ಮಾಡಬೇಕು ಅಂತ ಹಲವಾರು ಆಸೆಗಳು ಮನುಷ್ಯನ ಜೀವನ ಅಂದರೆ ಹಲವಾರು ಆಸೆಗಳನ್ನ ಮನುಷ್ಯ ಇಟ್ಕೊಂಡಿರ್ತಾರೆ ಅಲ್ವಾ. ಮನುಷ್ಯನ ಆಸೆಗಳಿಗೆ ಮಿತಿಯೇ ಇಲ್ಲ ಅಲ್ವಾ. ಮನುಷ್ಯನು ಮನುಷ್ಯನಿಗೆ ತುಂಬ ಆಸೆಗಳನ್ನ ಅವನು ಅಂದರೆ ಅಂದ್ಕೊಂಡಿರ್ತಾನೆ. ನಾವು ಇದನ್ನೇ ಮಾಡಬೇಕು, ಇದನ್ನು ತಗೋಬೇಕು, ಅದನ್ನು ತಗೋಬೇಕು ಅನ್ನೋದು ಪ್ರತಿಯೊಬ್ಬ ಮನುಷ್ಯನ ಆಸೆ ಅಂತಲೂ ಸಹ ನಾವು ಹೇಳ್ಬೋದು. ಆಸೆ ಅಂದರೆ ಮನುಷ್ಯನ ಆಸೆಗಳಿಗೂ ಸಹ ಮಿತಿ ಇಲ್ಲ ಅನ್ನೋದು ಸಹ ಸತ್ಯ. ಇದಕ್ಕೆಲ್ಲ ಮೂಲ ಯಾವ್ದು ಹೇಳಿ? ಇದಕ್ಕೆಲ್ಲ ಮೂಲ ಯಾವುದು ಅಂತ ಅಂದರೆ ಹಣ. ಹಣ ಇದ್ರೇ ಅಲ್ವಾ ನಾವು ಪ್ರತಿಯೊಂದು ತಗೊಳಕ್ಕಾಗೋದು. ಪ್ರತಿಯೊಂದನ್ನು ಯಾವುದೇ ಒಂದು ಕೆಲಸ ಮಾಡಬೇಕು ಅಂತಂದ್ರೂ ನಮಗೆ ಹಣ ಬೇಕು. ನಾವು ಜೀವನ ಮಾಡಬೇಕು ಅಂತಂದ್ರೂ ಸಹ ನಮ್ಗೆ ಹಣ ಬೇಕು. ಹಾಗಾದರೆ ನಮಗೆ ಹಣ ಬೇಕು ಅಂತಂದರೆ ನಾವು ಏನು ಮಾಡ್ಬೇಕು ಹೇಳಿ? ದುಡಿಬೇಕು. ದುಡಿದ್ರೆ ತಾನೇ ಹಣ ಬರೋದು. ಹೌದು ಫ್ರೆಂಡ್ಸ್, ದುಡಿಯೋದೇ ನಾವು ನಿಲ್ಲಿಸ್ಬಿಟ್ಟು ನಮ್ಗೆ ಹಣ ಬೇಕು ಹಣ ಬೇಕು ಅಂತ ಹೇಳಿ ನಾವು ಇದು ಮಾಡಿದ್ರೆ ನಮ್ಗೆ ಹಣ ಬರುತ್ತಾ? ಖಂಡಿತ ಇಲ್ಲ ಅಲ್ವಾ. ಹಾಗಾಗಿ ಇವತ್ತು ನಾನು ಹೇಳ್ಕೊಡುವಂತಹ ಈ ಒಂದು ಟಿಪ್ಸ್ನ ನೀವು ಫಾಲೋ ಮಾಡೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನೀವು ಅಂದುಕೊಂಡಂತಹ ಆಸೆಗಳಾಗಿರ್ಬೋದು, ಅಂದರೆ ನೀವು ಅಂದು ಸಾರಿ ನೀವು ಅಂದುಕೊಂಡಂತಹ ಸ್ವಂತ ಮನೆ ಯೋಗನ ನೀವು ಪಡ್ಕೋಬೋದು. ಅದ್ರ ಜೊತೆಗೆ ಎರಡನೇ ಟಿಪ್ಸನ್ನು ಸಹ ನಾನು ಹೇಳ್ಕೊಡ್ತೀನಿ. ಅದು ಆ ಒಂದು ಟಿಪ್ಸು ಏನಕ್ಕೆ ಅಂತ ಹೇಳಿ, ನೀವು ನೀವು ಆಸೆ ಪಟ್ಟಿದ್ದೆಲ್ಲ ನಿಮಗೆ ಸಿಗಬೇಕು, ನೀವು ಅಂದ್ಕೊಂಡಿದ್ದೆಲ್ಲ ಆಗಬೇಕು. ಅಂದರೆ ನೀವು ವಾಹನ ಖರೀದಿ ಮಾಡಬೇಕಾಗಿದ್ರೆ, ಇಲ್ಲ ಒಂದು ಅಂದರೆ ಇಲ್ಲ ಒಂದು ಒಡವೆ ಖರೀದಿ ಮಾಡಬೇಕು ಅನ್ನೋದಾಗಿರ್ಬೋದು ಆಗಿರ್ಬೋದು, ಇಲ್ಲ ಒಂದು ಯಾವುದಾದ್ರು ಒಂದು ಅದೇ ಏನಾದರೂ ಒಂದು ತಗೋಬೇಕು ಅನ್ನೋದಾಗಿರ್ಬೋದು. ಇಂಥದಕ್ಕೂ ಸಹ ನಾನು ಇನ್ನೂ ಒಂದು ಟಿಪ್ಸ್ನ ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಸ್ವಂತ ಮನೆ ಮಾಡ್ಕೋಬೇಕು ಅಂತಂದರೆ ನಾವು ಏನು ಮಾಡಬೇಕು ಅಂತ ನೀವು ಕೇಳೋದಾದರೆ, ತುಂಬ ಸರಳವಾಗಿ ಮಾಡ್ಕೊಳ್ಳುವಂತಹ ಪರಿಹಾರ ಅಂತಲೇ ಹೇಳ್ಬೋದು. ಹಾಂ ಫ್ರೆಂಡ್ಸ್, ತುಂಬ ಸರಳವಾಗಿ ಮಾಡ್ಕೊಳ್ಳುವಂಥ ಪರಿಹಾರ ಆಗಿರ್ಬೋದು ಇದು. ಹೌದು, ಸೋಮವಾರ ಆಗಿರ್ಬೋದು, ಬುಧವಾರ ಆಗಿರ್ಬೋದು, ಇಲ್ಲ ನಿಮಗೆ ಶನಿವಾರ ಆಗಿರ್ಬೋದು. ಇವತ್ತು ಹಾಂ ಅಂದರೆ ವಾರದಲ್ಲಿ ಮೂರು ದಿನ ನೀವು ಈ ಒಂದು ನೋಡಿ ನಾನು ನಿಮಗೆ ಸಾಸಿವೆನ ತೋರಿಸ್ತಾ ಇದ್ದೀನಿ. ಈ ಸಾಸಿವೆಯಿಂದ ಮಾಡ್ಕೊಳ್ಳುವಂತಹ ಪರಿಹಾರ ಹಂಡ್ರೆಡ್ಗೆ ಹಂಡ್ರೆಡ್ ಒನ್ ಪರ್ಸೆಂಟ್ ರಿಸಲ್ಟ್ ಕೊಡುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ಅಂದರೆ ಸೋಮವಾರ ಆಗಿರ್ಬೋದು, ಬುಧವಾರ ಆಗಿರ್ಬೋದು, ಇಲ್ಲ ಶನಿವಾರ ಆಗಿರ್ಬೋದು, ನೀವು ಈ ಸಾಸಿವೆಗೆ ಸಾಸ್ ಸಾಸಿವೆ ಜೊತೆಗೆ ನೀವು ಒಂದು ಕೆಂಪು ಬಣ್ಣದ ದಾರನ ತೆಗೆದುಕೊಳ್ಬೇಕಾಗುತ್ತೆ. ಅಂದರೆ ಕೆಂಪು ಬಣ್ಣದ ದಾರ ನಿಮಗೆ ಗದ್ದಿಗೆ ಅಂಗಡಿಗಳಲ್ಲಿ ಒಂದು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿಗೆಲ್ಲ ಸಿಗುತ್ತೆ. ಆ ಒಂದು ದಾರವನ್ನು ತೆಗೆದುಕೊಂಡು ಬಂದು ನೀವು ಈಗ ನೀವು ಸೋಮವಾರ ಮಾಡ್ತಾಯಿದ್ದೀವಿ ಅಂತ ಅನ್ನೋದಾಗಿರ್ಬೋದು, ಇಲ್ಲ ಬುಧವಾರ ಇಲ್ಲ ಶನಿವಾರ ಮಾಡ್ತಾಯಿದ್ದೀವಿ ಅಂತ ಅನ್ನೋದು ಅನ್ನೋದಾಗಿರ್ಬೋದು. ಸೋಮವಾರ ಮಾಡ್ತಾಯಿದ್ರೆ ಈಶ್ವರ ಪಾರ್ವತಿಯರನ್ನು ನೆನೆಸ್ಕೊಳ್ಳಿ, ಇಲ್ಲ ಬುಧವಾರ ಮಾಡ್ತಾಯಿದ್ದೀವಿ ಅಂತಂದರೆ ಗಣೇಶನ ಕೃಪೆಯಿಂದ ನೀವು ಅಂದರೆ ಗಣೇಶನಿಗೆ ಕೈ ಮುಕ್ಕೊಂಡು ನೀವು ಈ ಒಂದು ಕೆಲಸ ಮಾಡಿ. ಇಲ್ಲ ಶನಿವಾರ ಮಾಡ್ತಾಯಿದ್ದೀವಿ ಅಂತ ಹೇಳಿದ್ರೆ ವೆಂಕಟೇಶ್ವರನ ನೆನೆದು ನೀವು ಈ ಒಂದು ಕೆಲಸನ ಮಾಡ್ಕೊಳ್ಳಿ. ಕೆಂಪು ಬಣ್ಣದ ದಾರನ ನೀವು ತೆಗೆದುಕೊಂಡು ನೀವು ಸೋಮವಾರ ಮಾಡ್ತಾಯಿದ್ರೆ, ಅಂದರೆ ಯಾವ ದಿನ ನೀವು ಮಾಡ್ತಾಯಿದ್ರು ಆವತ್ತೊಂದು ದಿನ ಆ ದೇವರನ್ನು ನೆನೆಸ್ಕೊಂಡು ನೀವು ಕೆಂಪು ಬಣ್ಣದ ದಾರನ ನೀವು ನಿಮ್ಮ ಮನೆ ಹತ್ರ ಇರುವಂತಹ ಯಾವ್ದಾದ್ರು ಒಂದು ದೇವಾಲಯಕ್ಕೆ ಹೋಗಿ ಅಲ್ಲಿ ಅರಳಿ ಮರ ಇರುತ್ತೆ ಅಲ್ವಾ, ಆ ಅರಳಿ ಮರಕ್ಕೆ ನೀವು ಆ ನಿಮ್ಮ ಕೈಯಿಂದ ಆ ಕೆಂಪು ಬಣ್ಣದ ದಾರನ ನೀವು ಅರಳಿ ಮರಕ್ಕೆ ಸುತ್ತು ಗಂಟ ಕಟ್ಟಬೇಕಾಗುತ್ತೆ. ಅಂದರೆ ಒಂದು ಗಂಟು ಅಂದರೆ ಸುತ್ತ ಒಂದು ಗಂಟನ್ನು ಹಾಕಿ ಕಟ್ಟಬೇಕಾಗುತ್ತೆ. ಅಂದರೆ ಆ ಒಂದು ದಾರದಿಂದ ನೀವು ಗಂಟು ಕಟ್ಟಬೇಕಾದ್ರೆ ನಿಮ್ಮ ನೀವು ಏನಕ್ಕೆ ಮಾಡ್ತಾ ಇದ್ದೀವಿ, ಈಗ ನೀವು ಸ್ವಂತ ಮನೆ ಮಾಡ್ಕೊಳ್ಳೋಕ್ಕೆ ಅಂತ ಮಾಡ್ತಾ ಇದ್ದೀವಿ ಅಂತ ಅಂತಂದರೆ ಆ ಒಂದು ಸಂಕಲ್ಪನ ಹೇಳ್ಕೊಂಡು ನೀವು ಅದನ್ನ ಆ ಒಂದು ಕೆಂಪು ಬಣ್ಣದಿಂದ ಒಂದು ಗಂಟನ್ನು ಕಟ್ಟಬೇಕಾಗುತ್ತೆ. ಅಂದರೆ ಅರಳಿ ಮರದ ರೆಂಬೆಗೆ ಕ ಗಂಟನ್ನು ಕಟ್ಟಿ ನಂತರ ನೀವು ಈ ಒಂದು ಈ ಒಂದು ಬಿಳಿ ಸಾಸಿವೆನ ನಿಮ್ಮ ಕೈಯಲ್ಲಿ ಅಂದರೆ ನೋಡಿ ಈ ರೀತಿ ನೋಡಿ ಈ ರೀತಿ ಒಂದು ಮುಷ್ಟಿ ಆಗುವಷ್ಟು ಬಿಳಿ ಸಾಸಿವೆನ ಕೈಯಲ್ಲಿ ಇಟ್ಕೊಂಡು ನೀವು ಅರಳಿ ಮರಕ್ಕೆ ನೀವು ಐದು ಪ್ರದಕ್ಷಿಣೆ ಹಾಕಬೇಕಾಗುತ್ತೆ. ಐದು ಪ್ರ ಇದನ್ನ ಕೈಯಲ್ಲಿ ಇಟ್ಕೊಂಡು ನೀವು ಸ ಅಂದರೆ ಕೈಯಲ್ಲಿ ಇಟ್ಕೊಂಡು ನಿಮ್ಮ ಸಂಕಲ್ಪವನ್ನು ನೆನೆಸ್ಕೊಂಡು ಐದು ಐದು ಇಲ್ಲಾಂದರೆ ಒಂಬತ್ತು ಪ್ರದಕ್ಷಿಣೆನ ಹಾಕಬೇಕಾಗುತ್ತೆ. ಹಾಕ್ಬಿಟ್ಟು ಹಾಕ್ಬಿಟ್ಟು ನೀವು ಅರಳಿ ಮರದ ಒಂದು ಅಂದರೆ ಬುಡ ಇರುತ್ತಲ್ವ, ನೆಲದಲ್ಲಿ ಬುಡ ಇರುತ್ತಲ್ವ, ಆ ಮಣ್ಣಿನ ಮೇಲೆ ಈ ಒಂದು ಅಂದರೆ ಬಿಳಿ ಸಾಸಿವೆನ ಹಾಕ್ಬಿಡ್ಬೇಕಾಗುತ್ತೆ. ಹಾಕ್ಬಿಟ್ಟು ನೀವು ನಮಸ್ಕಾರ ಮಾಡಿಕೊಂಡು ಕೈ ಮುಕ್ಕೊಂಡು ಅದೇ ಹಿಂದಕ್ಕೆ ತಿರುಗಿ ನೋಡ್ದೇ ನೀವು ನಿಮ್ಮ ಮನೆಗೆ ಬರಬೇಕಾಗುತ್ತೆ. ಈ ರೀತಿ ನೀವು ಇಪ್ಪತ್ತ ಒಂದು ದಿನ ಮಾಡಬೇಕಾಗುತ್ತೆ. ಈ ರೀತಿ ನೀವು ಇಪ್ಪತ್ತ ಒಂದು ದಿನ ತುಂಬ ಭಕ್ತಿ ಶ್ರದ್ಧೆಯಿಂದ ಮಾಡ್ಕೋಬೇಕಾಗುತ್ತೆ. ಇದನ್ನು ಅಕಸ್ಮಾತ್ ಏನಾದ್ರು ಈಗ ಮಾಡ್ತಾ ಇರ್ತೀರಾ, ಈಗ ಮಧ್ಯದಲ್ಲಿ ಏನಾದ್ರು ಒಂದು ಪ್ರಾಬ್ಲಮ್ ಆಗುತ್ತೆ ಅಂದರೆ ಆಲ್ರೆಡಿ ನಮ್ಮ ಹೆಣ್ಮಕ್ಳಿಗೆ ಏನಾದ್ರು ಒಂದು ಪ್ರಾಬ್ಲಮ್ ಆಗುತ್ತೆ ಅಂತ ನಿಮ್ಗೆ ಗೊತ್ತಿರುತ್ತಲ್ವ, ಆ ಥರ ಪ್ರಾಬ್ಲಮ್ ಆದಾಗ ಅದನ್ನು ನಿಲ್ಲಿಸಿ ನಿಲ್ಲಿಸಿ ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಆದಮೇಲೆ ನಂತರ ನೀವು ಅದನ್ನ ಮುಂದುವರ್ಸ್ಕೊಂಡು ಹೋಗ್ಬೋದು. ಈ ರೀತಿ ವಾರದಲ್ಲಿ ಮೂರು ಅಂತ ಹೇಳಿ ಇಪ್ಪತ್ತ ಒಂದು ಬಾರಿ ಇಪ್ಪತ್ತ ಒಂದು ದಿನ ನೀವು ಮಾಡಬೇಕಾಗುತ್ತೆ. ಮಾಡಿ ಮಾಡಿಕೊಂಡು ಫ್ರೆಂಡ್ಸ್ ನೋಡಿ ಎಷ್ಟರ ಮಟ್ಟಿಗೆ ಇದು ವರ್ಕ್ ಆಗುತ್ತೆ ಅಂತಂದರೆ ನೀವೇ ಆಶ್ಚರ್ಯ ಪಡ್ತೀರ. ಅಷ್ಟು ತುಂಬ ತುಂಬ ಪವರ್ಫುಲ್ಲಾಗಿ ವರ್ಕ್ ಆಗುತ್ತೆ ಅಂತಲೇ ಹೇಳ್ಬೋದು. ಏಕೆ ಅಂತಂದರೆ ಇದನ್ನು ನೀವು ಯಾವ ಟೈಮಲ್ಲಿ ಮಾಡಬೇಕು ಅಂತಂದರೆ ಬೆಳಿಗ್ಗೆ ನೀವು ಆರು ಗಂಟೆ ಅಂದರೆ ಬೆಳಿಗ್ಗೆ ನೀವು ಆರು ಗಂಟೆಯಿಂದ ಎಂಟು ಗಂಟೆ ಒಳಗಡೆನೇ ನೀವು ಮಾಡಬೇಕಾಗುತ್ತೆ. ಸಾಯಂಕಾಲ ಅಕಸ್ಮಾತ್ ನಮಗೆ ಬೆಳಿಗ್ಗೆ ಮಾಡೋಕ್ಕಾಗಲ್ಲ, ನಮಗೆ ನಾವು ಡ್ಯೂಟಿಗೆ ಹೋಗ್ತೀವಿ, ನಮಗೆ ಕೆಲಸನೇ ಆಗುತ್ತೆ, ಮಾಡೋಕ್ಕಾಗಲ್ಲ ಹಾಗೆ ಹೀಗೆ ಅಂತ ಏನಾರು ಅನ್ನೋದಾದರೆ ನೀವು ಸಾಯಂಕಾಲ ಅಂದರೆ ಗೋಧೂಳಿಯ ಸಮಯದಲ್ಲಿ ನೀವು ಒಂದು ನಾಲ್ಕು ಗಂಟೆಯಿಂದ ಆರು ಗಂಟೆ ಒಳಗಡೆ ನೀವು ಮಾಡ್ಕೋಬೋದು. ಈ ರೀತಿ ಈ ಕೆಲಸನ ನೀವು ಮಾಡಿ ಫ್ರೆಂಡ್ಸ್, ಎಷ್ಟರ ಮಟ್ಟಿಗೆ ನಿಮ್ಮ ಜೀವನ ಬದಲಾಗುತ್ತೆ, ಎಷ್ಟರ ಮಟ್ಟಿಗೆ ನೀವು ಒಂದು ಸ್ವಂತ ಮನೆಯ ಕನಸು ನನಸಾಗುತ್ತೆ, ಎಷ್ಟರ ಮಟ್ಟಿಗೆ ನೀವು ಬಾಡಿಗೆ ಮನೆಯಿಂದ ಸ್ವಂತ ಮನೆಗೆ ಹೋಗುವಂತಹ ಒಂದು ಅದೃಷ್ಟ ನಿಮಗೆ ಕೂಡಿ ಬರುತ್ತೆ ಅಂತ ಅದನ್ನ ನಾವು ಹೇಳೋದು ಬೇಡ, ಆದರೂ ಸಹ ನಾವು ಹೇಳಿ ನಾನು ಇದೊಂದು ರೆಮಿಡಿನ ನಿಮಗೆ ತಿಳಿಸ್ತಾ ಇದ್ದೀನಿ. ಖಂಡಿತ ಪವರ್ಫುಲ್ಲಾಗಿ ಅದ್ಭುತವಾಗಿ ವರ್ಕ್ ಆಗುತ್ತೆ. ಮಾಡಿ ನೋಡಿ ಫ್ರೆಂಡ್ಸ್. ಹಾಂ ಫ್ರೆಂಡ್ಸ್, ಇದನ್ನ ಮಾಡಿ ನೋಡಿ ಫ್ರೆಂಡ್ಸ್, ನೀವು ವಿಪರೀತವಾಗಿ ಧನ ಪ್ರಾಪ್ತಿ ಯೋಗ ಅನ್ನೋದು ನಿಮ್ಮನ್ನ ಹುಡುಕಿಕೊಂಡು ಬರುತ್ತೆ. ಮನೆ ಹಣ ಮಾಡಿ ಹಣ ಹಣ ವೃದ್ಧಿಯಾಗುತ್ತೆ. ಮತ್ತು ಹಣ ಆಗಿರ್ಬೋದು, ಒಡವೆಗಳಾಗಿ ಅಂದರೆ ಒಡವೆಗಳಾಗಿರ್ಬೋದು, ಕಾರಾಗಿರ್ಬೋದು, ಈ ಎಲ್ಲವನ್ನು ಕೊಂಡ್ಕೊಳ್ಳುವಂತಹ ಒಂದು ಅದ್ಭುತವಾದಂತಹ ಒಂದು ಶಕ್ತಿನೇ ನಿಮಗೆ ಬರುತ್ತೆ ಅಂತಲೇ ಹೇಳ್ಬೋದು. ನೀವು ಆಸೆ ಪಟ್ಟಿದ್ದೆಲ್ಲವೂ ಸಹ ನಿಮಗೆ ಸಿಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ಇದನ್ನು ಆದಷ್ಟು ನಂಬಿಕೆ ಭಕ್ತಿ ಶ್ರದ್ಧೆಯಿಂದ ಮಾಡಿ ನೋಡಿ, ಖಂಡಿತ ಇದು ತುಂಬಾ ಪವರ್ಫುಲ್ಲಾಗಿ ವರ್ಕ್ ಆಗುತ್ತೆ.
ಯಾಕೆಂತಂದರೆ ಇದು ಎರಡು ಕೆಲಸಗಳನ್ನು ಸಹ ನಾವು ಮಾಡೋದ್ರಿಂದ ತುಂಬ ಅದ್ಭುತವಾದಂಥ ಒಂದು ರಿಸಲ್ಟ್ ನಮಗೆ ಸಿಗುತ್ತೆ ಅಂತಲೇ ಸಹ ನಾವು ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಎರಡು ಎರಡು ಒಂದು ಚಿಕ್ಕದಾದಂತಹ ಪರಿಹಾರ. ಯಾಕೆಂದರೆ ಈ ಒಂದು ಚಿಕ್ಕದಾದಂತಹ ಎರಡು ಪರಿಹಾರಗಳನ್ನ ನಮಗೆ ಸಿದ್ಧಿಶಾಸ್ತ್ರದಲ್ಲಿ ನಮಗೆ ಮನುಷ್ಯನ ಏಳಿಗೆಗಾಗಿ ಅಂತಲೇ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ಈ ಎರಡು ಕೆಲಸಗಳನ್ನು ಅಂದರೆ ಈ ಎರಡು ಚಿಕ್ಕದಾದಂತಹ ಪರಿಹಾರಗಳನ್ನ ನೀವು ಮಾಡಿ ನೋಡಿ, ಎಷ್ಟರ ಮಟ್ಟಿಗೆ ನಿಮಗೆ ಒಂದು ಅದ್ಭುತವಾದಂತಹ ಒಂದು ರಿಸಲ್ಟ್ ಕೊಡುತ್ತೆ ಅಂತ ನನ್ನ ನೀವೇ ನಿಮ್ಮ ಕಣ್ಣಾರ ನೋಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ನೋಡಿದ್ರಾ ನೋಡಿದ್ರಲ್ಲ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಓಕೆ ಫ್ರೆಂಡ್ಸ್, ಲೈಫಲ್ಲಿ ನಮಗೆ ಮಾತ್ರ ಒಳ್ಳೇದಾದರೆ ಸಾಕಾಗಲ್ಲ, ನಮ್ಮ ನಮ್ಮ ಅಂದರೆ ನಮ್ಮ ಒಂದು ಚಾನಲ್ನ ನಾವು ನಂಬಿಕೆ ಇಟ್ಟು ನಮಗೊಂದು ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಮೇಲೆ ಒಂದು ಭರವಸೆ ಇಟ್ಟು ನೀವು ನಮ್ಮ ಚಾನಲ್ ನೋಡ್ತೀರಾ ಅಂತ ಅಂದಮೇಲೆ ನಮ್ಗೆ ಒಳ್ಳೇದಾದರೆ ಸಾಕಾಗಲ್ಲ, ನಮಗೆ ಒಳ್ಳೇದಾದ್ರ ಜೊತೆಗೆ ನಿಮಗೂ ಸಹ ಒಳ್ಳೇದಾಗಬೇಕಲ್ವಾ? ಹೌದಾ ಫ್ರೆಂಡ್ಸ್? ಹಾಗಾಗಿ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಮತ್ತೊಂದು ಹೊಸದಾದಂಥ ಒಂದು ಒಳ್ಳೆಯ ಒಂದು ಒಳ್ಳೆಯ ನಿಮಗೆಲ್ಲರಿಗೂ ಯೂಸ್ ಆಗುವಂಥ ಒಂದು ಒಳ್ಳೆಯ ಟಿಪ್ಸ್ನೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿ ತನಕ bye, take care friends. Video ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. Okay friends, bye.